Audio Jungle.
ದೇಶದಲ್ಲಿ ಬಡವರ ಬಗ್ಗೆ ಸದಾ ಕಾಳಜಿ ವಹಿಸುವ ಯಾವುದಾದರೆ ಪಕ್ಷ ಇದ್ದರೆ ಅದು ಕಾಂಗ್ರೆಸ್ ಪಕ್ಷ. ಸಾಕಷ್ಟು ಯೋಜನೆ ಜಾರಿಗೊಳಿಸಿದ್ದಾರೆ. ದೇಶಕ್ಕೆ ತನ್ನ ಪ್ರಾಣವನ್ನು ಮುಡುಪಾಗಿ ಇಟ್ಟ ದಿವಂಗತ ಇಂದಿರಾ ಗಾಂಧಿ ಮತ್ತು ದಿವಂಗತ ರಾಜೀವ್ ಗಾಂಧಿ ದೇಶಕ್ಕಾಗಿ ಪ್ರಾಣವನ್ನೇ ತ್ಯಾಗ ಮಾಡಿದ್ದಾರೆ. ಗರೀಬಿ ಹಟಾವೋ, ಬಡವರಿಗೆ ಭೂಮಿ ನೀಡಿದ್ದಾರೆ. ದೇವರಾಜ್ ಅರಸು ಅದನ್ನು ಅನುಷ್ಠಾನಕ್ಕೆ ತಂದು ಬಡವರಿಗಾಗಿ ಶ್ರಮಿಸಿದ್ದರು. ರಾಜೀವ್ ಗಾಂಧಿ ಹದಿನೆಂಟು ವರ್ಷದ ಯುವಕರಿಗೆ ಮತದಾನದ ಹಕ್ಕು ನೀಡಿದ್ದಾರೆ. ಅದೇ ರೀತಿ ತಾಂತ್ರಿಕೆಯಲ್ಲಿ ಮೊದಲು ಹೆಜ್ಜೆ ರಾಜೀವ್ ಗಾಂಧಿ ಇಟ್ಟು ದೇಶವನ್ನು ಕಟ್ಟುವಲ್ಲಿ ನಿಷ್ಠಾವಂತ ಸೇವೆ ಅವರು ಮಾಡಿದ್ದಾರೆ. ಇಂಥ ಸಂದರ್ಭದಲ್ಲಿ ಗೋಕಾಕದ ಪ್ರಿಯದರ್ಶಿನಿ ಪ್ರಶಸ್ತಿ ಪಡೆದಂಥ ಲಕ್ಷ್ಮಣರಾವ್ ಜಾರಕಿಹೊಳಿ ಅವರ ಮೊಮ್ಮಗಳು ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಇವರು ಚಿಕ್ಕೋಡಿ ಲೋಕಸಭೆಯ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಈಗ ಚುನಾವಣೆಯಲ್ಲಿದ್ದಾರೆ. ಅವರ ಗುರುತು ಹಸ್ತ ಇದೆ. ಅವರಿಗಾಗಿ ತಮ್ಮ ಅಮೂಲ್ಯ ಮತವನ್ನು ನೀಡಿ ಆರಿಸಿ ತಂದು ಸೇವೆಗೆ ಅನುವು ಮಾಡಿ ಕೊಡಬೇಕು ಕೊಡಬೇಕು ಎಂದು ತಮ್ಮ ಸಂದರ್ಶನದಲ್ಲಿ ಸಂಕೇಶ್ವರದ ಹಿರಿಯ ಪತ್ರಕರ್ತರು ಹಾಗೂ ಅಭಿಮಾನಿಗಳಾದಂಥ ಎಂ ಬಿ ಗಸ್ತಿಯವರು ನಮ್ಮ ತೇಜ್ ಪ್ರಭು ವಾಹಿನಿಯೊಂದಿಗೆ ಸಂದರ್ಶನ ನೀಡಿದ್ದಾರೆ. ಹಾಗಾದರೆ ಹಿರಿಯ ಪತ್ರಕರ್ತರು ಎಂ ಬಿ ಗಸ್ತಿ ಏನು ಹೇಳಿದ್ದಾರೆ ನೋಡೋಣ ಬನ್ನಿ.
ಚಿಕ್ಕೋಡಿ ಹದಿನೆಂಟನೆಯ ಲೋಕಸಭಾ ಚುನಾವಣೆ ಚುನಾವಣೆಗೆ ಕಾಂಗ್ರೆಸ್ ಉಮೇದುವಾರ ಉಮೇದುವಾರ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ, ಲೋಕೋಪಯೋಗಿ ಸಚಿವರ ಪುತ್ರಿ ಹಾಗೂ ಗೋಕಾವಿಯ ಸಾಹುಕಾರ ಸಾಹುಕಾರ ಲಕ್ಷ್ಮಣ್ ಜಾರಕಿಹೊಳಿ ಅವರ ಮೊಮ್ಮಗ ಮೊಮ್ಮಗಳ ಹಾಗೂ ಲಕ್ಷ್ಮಣ್ ಜಾರಕಿಹೊಳಿ ಇಂದಿರಾ ಇಂದಿರಾ ಪ್ರಿಯದರ್ಶಿನಿ ಪುರಸ್ಕಾರ ಪಡೆದುಕೊಂಡು ಪಡೆದುಕೊಂಡಂಥ ಕಾಂಗ್ರೆಸ್ ಮನೆತನದವರು ಇವರು. ಹ್ಞೂ ಅಂದಿನಿಂದ ಇಂದಿವರೆಗೆ ಕಾಂಗ್ರೆಸ್ಸಲ್ಲೇ ಇದ್ದರು ಇದ್ದಾರೆ. ಈಗ ಅವರ ಮೊಮ್ಮಗಳು ಚಿಕ್ಕೋಡಿ ಲೋಕಸಭಾ ಚುನಾವಣೆಗೆ ಸ್ಪರ್ಧೆಯಲ್ಲಿ ಇದ್ದಾರೆ. ಈಗ ಈ ಜಿದ್ದಾಜಿದ್ದಿನ ಕಣದಲ್ಲಿ ಈ ಪ್ರಿಯಾಂಕಾ ಸತೀಶಣ್ಣ ಜಾರಕಿಹೊಳಿ ಅವರಿಗೆ ರಾಜ್ಯ ಸರ್ಕಾರದ ಪಂಚ ಯೋಜನೆಗಳು ಪಂಚ ಯೋಜನೆ ಯೋಜನೆಗಳು ಪಂಚ ಪಂಚ ಯೋಜನೆಗಳು ಇವರಿಗೆ ಆಶ್ರಯವಾಗಿ ನಿಂತುಕೊಂಡಿದೆ. ಹಾಗೂ ಅವರ ತಂದೆಯವರಾದ ಸತೀಶ್ ಸತೀಶಣ್ಣ ಜಾರಕಿಹೊಳಿ ಅವರು ಸಚಿವರು, ಇವರ ಆಶೀರ್ವಾದ ಮತ್ತು ಜಿಲ್ಲೆಯಲ್ಲಿ ಎಲ್ಲ ವರ್ಗಗಳ ಎಲ್ಲ ವರ್ಗದ ಜನತೆಗೆ ಜನತೆಯೊಂದಿಗೆ ಸಂಪರ್ಕ ಸಂಪರ್ಕವಿದ್ದು ಯಾವುದೇ ಎನಿ ಕಂಡೀಷನ್ದಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಗೆಲುವಿನ ಗೆಲ್ ಗೆದ್ದೇ ಗೆಲ್ಲುತ್ತಾರೆ ಅಂತ ಅಚಲ ನಿರ್ಧಾರ ನಮ್ಮದು ಇರುತ್ತದೆ.
ಚಿಕ್ಕೋಡಿ ಇದು ಸಾಮಾನ್ಯ ಸ್ಥಾನ ಇದ್ದು ರಿಸರ್ವೇಷನ್ದವರು ನಿಲ್ಲಲು ಕಾರಣ?
ಈಗ ರಿಸರ್ವೇಷನ್ದವರು ಬರೇ ರಿಸರ್ವೇಷನ್ದಾಗ ಮಾತ್ರನ ಯಾಕೆ ನಿಲ್ಲ ನಿಲ್ಕೊಳ್ಳೋದು ರಿಸರ್ವೇಷನ್ ಅಂತೇಳಿ ನಮಗೊಂದು ಇದು ಕೊಟ್ಟಿರಿ, ಮೀಸಲಾತಿ ಕೊಟ್ಟಿದ್ದೀರಿ. ಆದರೆ ಸತೀಶಣ್ಣ ಜಾರಕಿಹೊಳಿ ಅವರು ಈಗಾಗಲೇ ಜಿಲ್ಲೆಯಲ್ಲಿ ಏನು ತಮ್ಮ ಕಡೆಗೆ ಎಲ್ಲ ಎಲ್ಲ ಸಮಾಜದ ಜನತೆ, ಲಿಂಗಾಯತ ಸಮಾಜದಾಗಲಿ ಇನ್ನುಳಿದ ಅನ್ಯ ಸಮಾಜಗಳಾಗಲಿ ಎಲ್ಲ ಕಾರ್ಯಗಳನ್ನು ಅವರು ಅವರು ಕೆಲಸಗಳನ್ನು ವೈಯಕ್ತಿಕವಾಗಿ ಹಾಗೂ ಅಭಿವೃದ್ಧಿಗಳವಾಗಿ ಎಲ್ಲ ಕಾರ್ಯಗಳನ್ನು ಇಲ್ಲಿವರೆಗೆ ಮಾಡಿಕೊಂಡು ಬಂದಿರುತ್ತಾರೆ. ಆದ ಕಾರಣ ಈಗ ತಮ್ಮ ಬಗ್ಗೆ ಈ ಬಹು ಸ ಬಹುಮ ಬಹು ಲಿಂಗಾಯತ ಸಮುದಾಯದವರು ತಮ್ಮ ಬಗ್ಗೆ ಏನಾದರೆ ನಮ್ಮ ಪುತ್ರಿಯನ್ನು ನಿಲ್ಲಿಸಿದರೆ ಅದರ ಬಗ್ಗೆ ನಮ್ಮ ಲಿಂಗಾಯತ ಸಮಾಜದವರು ನಮ್ಮ ಬಗ್ಗೆ ಏ ನಮ್ಮ ಬಗ್ಗೆ ಅಪಾರ ಪ್ರೀತಿ ಹೊಂದಿದ್ದಾರೆ ಅಥವಾ ಅಥವಾ ಇಲ್ಲವೋ ಎಲ್ಲೂ ಅಪಾರ ಪ್ರೀತಿ ಹೊಂದಿದ್ದಾರೋ ಅಥವಾ ಇಲ್ಲವೋ ಅದರ ಬಗ್ಗೆ ತಿಳಿದುಕೊಳ್ಳಲು ತಮ್ಮ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿಯನ್ನು ನಾವು ಚಿಕ್ಕೋಡಿ ಲೋಕ ಲೋಕಸಭಾ ಕ್ಷೇತ್ರಕ್ಕೆ ನಾವು ಅವರನ್ನು ಸ್ಪರ್ಧೆಗೆ ಇಳಿಸಿದ್ದೇವೆ. ಆದರೆ ಸಾಮಾನ್ಯ ಜನರ ಸಾಮಾನ್ಯ ಜನರು ಸಾಮಾನ್ಯ ವರ್ ಸಾಮಾನ್ಯ ಕ್ಷೇತ್ರ ಅದು, ಅದರಲ್ಲಿ ನೀವು ಬರಬಾರ್ದೆಂದು ಎಲ್ಲರೂ ಹೇಳುತ್ತಿದ್ದಾರೆ. ಆದರೆ ಆದರೆ ಸಂವಿಧಾನದಲ್ಲಿ ಮೀಸಲಾತಿಯವರು ಸಂವಿಧಾನದಲ್ಲಿ ಮೀಸಲಾತಿಯವರು ಸಾಮಾನ್ಯ ಸಾಮಾನ್ಯ ಕ್ಷೇತ್ರದಲ್ಲಿ ನಿಲ್ಲಬಾರದೆಂದು ಸಂವಿಧಾನದಲ್ಲಿ ಎಲ್ಲಿಯೂ ಎಲ್ಲಿಯೂ ಉಲ್ಲೇಖವಿರುವುದಿಲ್ಲ. ಆದ ಕಾರಣ ಎಲ್ಲ ಸಮುದಾಯದ ಜನರು ಎಲ್ಲ ಸಮುದಾಯದ ಎಲ್ಲ ಸಮುದಾಯ ಜನರು ಪ್ರಿಯಾಂಕಾ ಸತೀಶಣ್ಣ ಜಾರಕಿಹೊಳಿಯವರಿಗೆ ತಮ್ಮ ಅಮೂಲ್ಯವಾದ ಮತಗಳನ್ನು ನೀಡಿ ಅವರನ್ನು ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕಾಗಿ ನಾವು ಈ ತೇಜ ಪ್ರಭು ತೇಜ ಪ್ರಭು
ವಾಹಿನಿ.
ತೇಜ ಪ್ರಭು ವಾಣಿಯಲ್ಲಿ ನಾವು ತಮಗೆ ಸಾರ್ವಜನಿಕರಲ್ಲಿ ತಿಳಿಸಲು ತಿಳಿಸಲು ಇಚ್ಛೆ ಪಡ್ತೇನೆ. ಇದರಂತೆಯೇ ಇಲ್ಲಿವರೆಗೆ ಮಾಡ್ತಲೇ ಇದ್ದಾರೆ. ಆದ ಕಾರಣ ನೀವು ಮತ್ತೊಮ್ಮೆ ನಾವು ಚಿಕ್ಕೋಡಿ ಲೋಕಸಭಾದ ಕ್ಷೇತ್ರದ ಲೋಕಸಭಾ ಕ್ಷೇತ್ರದ ಜನತೆಗೆ, ಎಲ್ಲ ಸಮುದಾಯದ ಜನತೆಗೆ ನಾನು ಮನವಿ ಮಾಡಿಕೊಳ್ಳೋದನ್ನು ಏನೆಂದರೆ, ಮೇ ಏಳನೇ ತಾರೀಕು ಮಂಗಳವಾರ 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 ಬೆಳಗ್ಗೆ ಬೇಗನೆ ಎದ್ದು ಬೆಳಗ್ಗೆ ಬೇಗನೆ ಎದ್ದು ಮತದಾನ ಮಾಡಿ ಜಾ ಮತದಾನ ಮಾಡಿ ಕಾಂಗ್ರೆಸ್ಸಿನ ಎರಡನೆಯ ಎರಡನೆಯ ಎರಡನೇ ಚಿಹ್ನೆಗೆ ಕೈ ಇರುತ್ತದೆ. ತಾವು ದಯವಿಟ್ಟು ಆ ಚಿಹ್ನದ ಮೇಲೆ ಮತ ನೀಡಿ, ತಮ್ಮ ಅಮೂಲ್ಯವಾದ ಮತಗಳನ್ನು ನೀಡಿ ತಾವು ಪ್ರಚಂಡ ಬಹು ಬಹುಮತದಿಂದ ಅವರನ್ನು ಆರಿಸಿ ತರಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡಿಕೊಳ್ಳುತ್ತೇನೆ. ಮಹಿಳೆಯರು ಮತ್ತು ಹಾಗೂ ಇನ್ನುಳಿದ ಇನ್ನುಳಿದ ಜನತೆಯ ಬೆಂಬಲವು ಅತಿ ಹೆಚ್ಚು ಕಂಡುಬರು.